ನಾವು ಪರಿಸರ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಪರಿಸರ ಅಂದ್ರೆ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿದೆ. ಬ್ರಹ್ಮಾಂಡದ ಪರಿಸರ, ನಮ್ಮ ಪರಿಸರ ಎಲ್ಲದಕ್ಕೂ ಒಂದು ಒಂದು ಲಿಂಕ್ ಇದೆ. ಆ ಲಿಂಕ್ ಗುರುತ್ವಾಕರ್ಷಣೆ ಮೂಲಕ ನಡ್ಕೊಂಡು ಹೋಗ್ತಾ ಇದೆ. ಅಂತ ಪರಿಸರವನ್ನ ನಾವು ಉಳಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ನಾವು ಪರಿಸರದ ಮಧ್ಯೆ, ಪರಿಸರದ ಒಳಗಡೆ ನಾವು ಬದುಕ್ತಾ ಇದ್ದೀವಿ. ಈಗ ಭೂ ಪರಿಸರ ಇದೆ. ಆ ಭೂ ಪರಿಸರ ನಾವಿದಲ್ಲ, ಅದು ನಮಗೆ ಅನುಕೂಲವಾಗಿರ್ಬೇಕು. ಅಲ್ಲಿ ಇರ್ತಕ್ಕಂಥ ಗಾಳಿ, ನೀರು, ವಾಯು, ಧ್ವನಿ ಇವೆಲ್ಲವೂ ಸಹಿತವಾಗಿ ನಮಗೆ ಜೀವ ಕೊಡ್ತಕ್ಕಂಥ ಇವಾಗಿದ್ದಾವೆ. ಅವನ್ನ ದೇವ್ರ ಕೂಡ ಪೂಜೆ ಮಾಡ್ತಾ ಇದ್ದೇವೆ. ಅವುಗಳನ್ನ ನಾವು ರಕ್ಷಣೆ ಮಾಡಬೇಕಾಗಿದೆ. ಅವುಗಳ ರಕ್ಷಣೆ ಮಾಡ್ಕೊಂಡ್ರೆ ನಮ್ಮ ರಕ್ಷಣೆ ಆಗ್ತಾ ಇದೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಧರ್ಮೋ ರಕ್ಷಿತಃ ರಕ್ಷಿತ ಅಂತ ಹೇಳ್ಬಿಟ್ಟು. ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತಕ್ಕಂಥ ಮಾತು ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಸ್ವಲ್ಪ ಅದನ್ನ ಪಲ್ಲಟಿಸಿ, ಅರ್ಥವನ್ನು ಪಲ್ಲಟಿಸಿ ಹೇಳಬೇಕಾದ ಅವಶ್ಯಕತೆ ಇದೆ. ಪರಿಸರ ರಕ್ಷಿತೋ ರಕ್ಷಿತ ಅಂತಕ್ಕಂಥ ಹೇಳ್ಬೇಕಾದ ಮಾತಾಗಿದೆ. ಯಾಕಂದ್ರೆ ಪರಿಸರವನ್ನ.